ಕೋರ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶುಭವಾಗ್ಲಿ. ನಾನು ನಿಮ್ಮ ವಯಸ್ಸಿನಲ್ಲೇ ಅಥ್ಲೆಟ್ ಆಗಿದ್ದೆ, ಕ್ರಾಸ್ ಕಂಟ್ರಿ ಓಡ್ತಿದ್ದೆ, ಜಾವ್ಲಿನ್ ಎಸಿತಿದ್ದೆ, ವಾಲಿಬಾಲ್ ಆಡ್ತಿದ್ದೆ. ಸೊ ಎಲ್ಲ ಸ್ಪೋರ್ಟಿವ್ ಸ್ಪಿರಿಟ್ ಇಟ್ಕೊಂಡು ಬೆಳೆದಿದ್ದೀನಿ. ನಿಮ್ಮೆಲ್ಲರೂ ಕೂಡ ಆಗಿ ಈ ರಾಜ್ಯಕ್ಕೆ, ದೇಶಕ್ಕೆ ಒಂದು ದೊಡ್ಡ ಆಸ್ತಿಯಾಗಿ ತಾವೆಲ್ಲ ಬೆಳಿಬೇಕು ಅಂತೇಳಿ ತುಂಬ ಹೃದಯದಿಂದ ಆಶಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಸರ್. ಇನ್ನೊಮ್ಮೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅವರಿಗೆ ಸ್ವಾಗತ, ಅವರಿಗೆ ಧನ್ಯವಾದಗಳನ್ನು ಕೋರ್ಲಿಕ್ಕೆ ಬಯಸ್ತೀನಿ. ಆ
ಪುಷ್ಪಗುಚ್ಛ ಇದೆ, ಪುಷ್ಪಗುಚ್ಛ ತಂದ್ವಿ.
ಈಗ ಮಾನ್ಯ ಉಪ ಮುಖ್ಯಮಂತ್ರಿಗಳಿಗೆ ಸ್ವಾಗತವನ್ನು ಕೋರ್ತಾರೆ ಶ್ರೀ ಗೋವಿಂದರಾಜ್ ಸಾಹೇಬರು. ನನ್ನ ವಂದನಾರ್ಪಣೆಯಲ್ಲಿ ಇನ್ನ ವಂದನಾರ್ಪಣೆ ಕೋರುವಂತದ್ದು ಮಾಧ್ಯಮ ಮಿತ್ರರಿಗೆ. ತಾವು ಕೊಡ್ತಕ್ಕಂತ ಒಂದು ಈ ಇವೆಂಟ್ಗೆ ಒಂದು ಏನ್ ಹೈಲೈಟ್ ಮಾಡ್ತೀರಾ, ಇದರಿಂದ ಹೆಚ್ಚು ಪ್ರೋತ್ಸಾಹ ಸಿಗತ್ತೆ ಆ, ಕ್ರೀಡಾಪಟುಗಳಿಗೆ. ಪೊಲೀಸ್ ಸಿಬ್ಬಂದಿ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ನಮ್ಮ ಇಲಾಖೆ ಯುವ ಸಬಲೀಕರಣ ಇಲಾಖೆಯ ಎಲ್ಲ ಅಧಿಕಾರಿಗಳು, ಮಿತ್ರರೇ, ತರಬೇತಿದಾರರೇ, ತಮಗೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಆ, ಧನ್ಯವಾದಗಳನ್ನು ಕೋರಿ, ಪ್ರಮುಖವಾಗಿ ಕ್ರೀಡಾ ಸಂಸ್ಥೆಗಳ ಪದಾಧಿಕಾರಿಗಳು ತಮ್ಮ ಸಹಕಾರ ಕೂಡ ಇದರಲ್ಲಿ ಇದೆ. ಇದು ಒಂದು ಇವೆಂಟ್ ಸಕ್ಸಸ್ಫುಲ್ ಆಗ್ಬೇಕಂದ್ರೆ ಸೊ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳುತ್ತಾ ನನ್ನ ವಂದನಾರ್ಪಣೆ ಭಾಷಣವನ್ನು ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು. ಜೈ ಹಿಂದ್.